ಮನೆ ಹತ್ರ ಯಾರು ಬಂದ್ ಬೈದಿಲ್ವಾ?
ಓಕೆ, ನಮ್ಮ ಹುಡ್ಗ ಇವನು, ನಮ್ಮೂರವನು ಅಂತ ಗೊತ್ತಾದ್ಮೇಲೆ ಯಾರು ಬೈದಿಲ್ಲ, because ಅವರು ಆಕ್ಟಿಂಗ್ ತರನೇ ನೋಡ್ತಾರೆ. ಬಟ್ ಒಂದಷ್ಟು ಜನ ತುಂಬಾ ಸೀರಿಯಸ್ ತಗೊಳ್ಳಿರ್ತಾರೆ. ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಐಡಿ ಇದೆ, ಆ ಐಡಿ ಹೆಸರು ನಂಗೆ ಗೊತ್ತಿಲ್ಲ, ಓಕೆನಾ. ನನಗೆ ಮತ್ತೆ ನಮ್ಮ ಅಮ್ಮಂಗೆ ಹೆಂಗ್ ಬೈತಾ ಇರ್ತಾರೆ ಅಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ, ನಿಂಗೆ ಹಂಗಾಗ, ನಿಂಗೆ ಹಿಂಗಾಗ, ನಿಮ್ಮ ಅಮ್ಮಂಗೆ ಅದಾಗ ಇದಾಗ. ಮೊನ್ನೆ ಕಪಾಳ ಕೊಡ್ದಿದ್ದೀನಿ ನಮ್ಮ ಅಮ್ಮಂಗೆ, ಅದಕ್ಕೂ ಅಷ್ಟೇ ಕಮೆಂಟ್ಸು, ಸೂಪರ್ ಮದನ್ ಸಖತ್ತಾಗಿ ಹೊಡ್ದ, ಇನ್ನೊಂದು 100 ಹಾಕ್ಬೇಕಿತ್ತು ಅವಳಿಗೆ, ಹಂಗೆ ಹಿಂಗೆ. ಅವಾಗ ಮಜಾ ಇರುತ್ತೆ, ಒಳ್ಳೆ ಮಜಾ ಇರುತ್ತೆ ಅವ್ರು ಬೈಯೋದು, ತುಂಬಾ ಸೀರಿಯಸ್ ಆಗಿ ತಗೊಳ್ಳೋದು. ಸೊ ನಾನು ಯೂಶಲಿ ಲೈವ್ಗೆ ಹೋಗ್ಬೇಕು, ಇನ್ಸ್ಟಾಗ್ರಾಮ್ಗೆ ಸಾಧ್ಯ ಟೈಮ್ ಆಗಿಲ್ಲ. ಯಾವಾಗ್ಲಾದ್ರೂ ಒಂದ್ಸಲ ಟೈಮ್ ಮಾಡ್ಕೊಂಡು ಲೈವ್ಗೆ ಹೋಗಿ ಅವ್ರಿಗೊಂದು ಕ್ಲಾರಿಟಿ ಕೊಡ್ಬೇಕು ಅಂತ ಇದೀನಿ, because ಯಾರು ತುಂಬಾ ಸೀರಿಯಸ್ ಆಗಿ ತಗೋತಾರೆ ನೆಗೆಟಿವ್ ಪಾತ್ರಗಳನ್ನ.
ಹೌದು. ಹ್ಮ್ ಹ್ಮ್ ಸೊ ಅವ್ರಿಗೆಲ್ಲರೂ ತುಂಬಾ ಖುಷಿ ಪಡ್ತಾರೆ, ಓಕೆ ಚೆನ್ನಾಗ್ ಮಾಡ್ತಾ ಇದ್ಯಾ.
ಸೊ ದಯವಿಟ್ಟು ಅವ್ನು ತಗೋಬೇಡಿ. ಅಯ್ಯೋ, ಅವರೇ ನಂಗೆ ಹೆವಿ ಸಪೋರ್ಟ್ ಮಾಡಿರೋದು. ಮನೇಲಿ ಸಪೋರ್ಟ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಸ್ಟಾರ್ಟಿಂಗ್ ಅಲ್ಲಿ ಫಸ್ಟ್ ಡೇ ಅವ್ರ ಲೈಕ್ ನಿನ್ ಕೈಲಿ ಆಗತ್ತೆ ಗುರು ಹೋಗು, because rejections common, ಮತ್ತೆ ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ. ನನಗೊಂದು ಜೀವನದಲ್ಲಿ ಥಾಟ್ ಇರೋದು, ಲೈಫಲ್ಲಿ ಯಾವತ್ತೂ ರೆಗ್ರೆಟ್ ಮಾಡಬಾರ್ದು. ಇವಾಗೇನು ಡಾಕ್ಟರ್ ಆಗ್ಬೇಕಾ, ಇಲ್ಲ ಇಂಜಿನಿಯರ್ ಆಗ್ಬೇಕಾ, ಇಲ್ಲ ಆರ್ಟಿಸ್ಟ್ ಆಗ್ಬೇಕಾ, ಏನಾದರೂ ಅನ್ಕೊಳ್ಳಿ, but try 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 try, at least try ಮಾಡಿ. ಡಾಕ್ಟರ್ ಆಗಾಗಿಲ್ಲ ಅಂದ್ರೆ ಏ ಗುರು ಟ್ರೈ ಮಾಡಿದೆ ಗುರು ಆಗ್ಲಿಲ್ಲ, ಇಂಜಿನಿಯರ್ ಆಗಾಗಿಲ್ಲ ಅಂದ್ರೆ ಏ ಗುರು ಟ್ರೈ ಮಾಡ್ದಾಗಿಲ್ಲ, ಆರ್ಟಿಸ್ಟ್ ನಾನು ಹಂಗೆ ಬಂದಿದ್ದು, ಓಕೆ ಟ್ರೈ ಮಾಡೋಣ. ಅದ್ರ ಬದಲು ಮುಂದೆ ಒಂದು 40 ವರ್ಷ 50 ವರ್ಷ ಆದ್ಮೇಲೆ ಥೂ ನಾನು ಹೋಗ್ಬೇಕಿತ್ತಲ್ಲ ಅಂತ ರೆಗ್ರೆಟ್ ಮಾಡೋದು ನಂಗೆ ಬೇಡ ಅಂತ. ಸೊ ಲೈಫಲ್ಲಿ ಯಾವತ್ತೂ ರೆಗ್ರೆಷನ್ಸ್ನ ಇಟ್ಕೋಬೇಡಿ, ಅದು ಎಲ್ರಿಗೂ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ, ಫಿಟ್ನೆಸ್ ಎಷ್ಟು ಟೈಮ್ ಕೊಡ್ತೀರಾ? ಎಷ್ಟು ಫಿಟ್ ಆಗಿದ್ದೀರಾ ಅಲ್ಲ, ಎಷ್ಟು ಟೈಮ್?
ಅಯ್ಯೋ, ಅದಂತೂ ನಾನು, ನೀವು ನಮ್ಮ ಸೀರಿಯಲ್ ಕೇಳಿದ್ರೆ ಗೊತ್ತಾಗುತ್ತೆ, ಎರಡು ಸೀರಿಯಲಲ್ಲೂ. Because ನಾನು ರಜಿಯಾರಾಮಲ್ಲಿ ಇದ್ದಾಗ I was not doing diet and all, because shooting ಅಂತ ಬಂದ್ರೆ it was ಎಲ್ಲಿ ಔಟ್ಸೈಡ್ the Bangalore ಇರ್ತಾ ಇತ್ತು, ಚನ್ನಪಟ್ಟಣದಲ್ಲಿ ಇರ್ತಾ ಇತ್ತು. ಸೊ ನನಗೆ ಅವಾಗ ಅಲ್ಲಿ ಹೋಗಿ ಸ್ಟೇ ಆದ್ರೆ ಕಂಟಿನ್ಯೂಸ್ ಆಗಿ 1 ವೀಕ್ ಸ್ಟೇ ಆಗ್ಬೇಕಿತ್ತು, 10 ಡೇಸ್ ಸ್ಟೇ ಆಗ್ಬೇಕಿತ್ತು. ಕುಕ್ ಮಾಡ್ಕೊಳಕ್ ಟೈಮ್ ಇರ್ತಾರಲ್ಲ, ಜಿಮ್ಗೆ ಹೋದಕ್ಕೆ ಟೈಮ್ ಆಗ್ತಿರಲಿಲ್ಲ. ಬಟ್ ಗೌರಿಶಂಕರದಲ್ಲೂ ಸಕಲೇಶ್ಪುರದಲ್ಲಿ ಇತ್ತು ಶೂಟಿಂಗು. ಅವಾಗೆಲ್ಲ ಜಿಮ್ ರೆಡಿ ಆಗ್ಬಿಡೋದು ಹಿಂಗೆ. 3 ಮಂತ್ ಶೂಟಿಂಗ್ ಅಂದಾಗ ಫುಲ್ಲು ಶೂಟಿಂಗ್ ಊಟ ತಿಂದು, ಅನ್ನ, ರೈಸು, ಪಲಾವು, ವಡೆ, ಉದ್ದಿನ ವಡೆ ಎಲ್ಲ ತಿಂದು ಫುಲ್ ಶ್ರಿಂಕ್ ಆಗೋಗೋದು. ಮತ್ತೆ ಮತ್ತೆ ಫಾರ್ಮಿಂದ ಫಾರ್ಮ್ಲೆಸ್ ಆಗ್ಬಿಡೋದು. ಅದಕ್ಕೆ ನಾನು ಅನ್ಕೊಂಡೆ, ಯಾವಾಗ ಶ್ರಾವಣಿ ಸುಬ್ರಹ್ಮಣ್ಯ ಮತ್ತೆ ನೀನಾದನ ಬಂತು, ನಾನೇ ಕುಕ್ ಮಾಡ್ಕೊಳಕ್ ಸ್ಟಾರ್ಟ್ ಮಾಡಿದೆ. ಇವಾಗ ಶ್ರಾವಣಿ ಸುಬ್ರಹ್ಮಣ್ಯಗೆ ಹೋದ್ರೆ ಎಲ್ರೂ ಅಷ್ಟೇ, ಏನೋ ತಗೊಬಂದಿದ್ಯಾ ಬಾಕ್ಸಲ್ಲಿ ಅಂತಾರೆ. Because ನಾನು ಎವ್ರಿ ಡೇ ನನ್ನ ಮೀಲ್ನ ನಾನು ಪ್ರಿಪೇರ್ ಮಾಡ್ಕೊಂಡು ಹೋಗ್ತೀನಿ. ಬೆಳಗ್ಗೆ ತಿಂಡಿನೂ ಅಷ್ಟೇ, ಮಧ್ಯಾಹ್ನ ಊಟನೂ ಅಷ್ಟೇ, ಸ್ನ್ಯಾಕ್ಸು ಅಷ್ಟೇ, ಸೆಟ್ಟಲ್ಲಿ ತಿನ್ನೋದೇ ಇಲ್ಲ. ಸೊ ಇದು ನನ್ನ ಫಿಟ್ನೆಸ್ಸು. <laughs> ಸೊ ಜಿಮ್ ಒಂದು ಮಾಡ್ತೀನಿ. ಇವಾಗ ಸದ್ಯಕ್ಕೆ ಕ್ರಿಕೆಟ್ ಆಡ್ತಿದ್ದೀನಿ, ಯಾಕಂದ್ರೆ ಮುಂದಿನ ತಿಂಗಳು TPL ಇದೆ. ಸೊ ಅದಕ್ಕೆ ಬೆಳಗ್ಗೆ ಜಿಮ್ಮು, ಸಂಜೆ ಕ್ರಿಕೆಟು, ಆ ಥರ ಆಗ್ತಿದೆ.
ಓಕೆ, ಮನೇಲಿ ಹೋದಾಗ ಅಡಿಗೆ ಮಾಡ್ತೀರಾ ಅಮ್ಮಂಗೋಸ್ಕರ?
ಇಲ್ಲ, ಆ್ಯಕ್ಚುಲಿ ನಮ್ಮ ಮನೇಲಿ ನಮ್ಮದು joint family. Joint family in the sense, ನಮ್ಮ ಅಜ್ಜಿ, ತಾತ, ನನ್ನ ತಮ್ಮ, ಆಮೇಲೆ ನನ್ನ ತಮ್ಮನ ಹೆಂಡತಿ, ಆಮೇಲೆ ನಮ್ಮಪ್ಪ, ಅಮ್ಮ. ಸೊ ಇಷ್ಟು ಜನ ಇರೋದು. ಸೊ ಮನೆಗೆ ಹೋದ್ರೆ ನಮ್ಮ ಅಜ್ಜಿ ಅಂತೂ ಬಿಡಲ್ಲ. ನಮ್ಮ ಅಜ್ಜಿ ಮಾಡೋ ಊಟ ಅದಕ್ಕಿಂತ ಒಳ್ಳೆ ಊಟ ಎಲ್ಲೂ ಇಲ್ಲ. ನಮ್ಮ ಅಜ್ಜಿ ಹೋದ್ರೆ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಒಬ್ಬಟ್ಟು, ಆಮೇಲೆ ಏನೇನು ಪಲ್ಯಗಳು ಬೇಕು. ನನಗೆ ಯೂಶಲಿ ಚಪಾತಿ ಮತ್ತೆ ಬೆಂಡೆಕಾಯಿ ಪಲ್ಯ ತುಂಬಾ ಇಷ್ಟ. ಅದಕ್ಕೆ ನಾನು ಬರ್ತಾ ಇದ್ದೀನಿ ಅಂದ್ರೆ ಎರಡು ಮುದ್ದೆ ಮಾಡಿಟ್ಬಿಟ್ಟು ಚಪಾತಿ ಮತ್ತೆ ಬೆಂಡೆಕಾಯಿ ಪಲ್ಯ ಮಾಡಿಟ್ಬಿಡ್ತಾರೆ. So that is my favourite food till now. ಈಗಲೂ ಅಷ್ಟೇ ಹೋದ್ರೆ. ಆಮೇಲೆ ನಮ್ಮ ಮನೆ ಊಟಕ್ಕಿಂತ ಪ್ರೋಟೀನ್ ಫುಡ್ ಇನ್ನೆಲ್ಲೂ ಇಲ್ಲ. ಸೊ ಮನೇಲಿ ಮಾಡೋ ಅಷ್ಟು ಹೈಜಿನಿಕ್ ಆಗಿ, ಅಷ್ಟು ನ್ಯಾಚುರಲ್ ಆಗಿ ಮಾಡುವಂಥ ಫುಡ್ ಎಲ್ಲೂ ಇಲ್ಲ. ಓವರ್ ಆಲ್
ಸೊ ಹಂಗಾರೆ ನಿಮ್ ಮನೇಲಿ ಆಕ್ಟಿಂಗ್ ಫೀಲ್ಡಿಗೆ ನೀವೇ ಫಸ್ಟ್.
ಹೌದು, because ನಮ್ಮ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಅಂತ ಯಾರು ಇಲ್ಲ acting.
ಹ್ಮ್ ಹ್ಮ್
So I was the first ಏನು ಬೌಂಡ್ರಿ ಬಿಟ್ಟು ಹೊರಗಡೆ ಬಂದು ಟ್ರೈ ಮಾಡಿ ನೋಡೇ ಬಿಡೋಣ ಗುರು, ಆಗಿದ್ದಾಗಲಿ ಟ್ರೈ ಮಾಡಿ ನೋಡೇ ಬಿಡೋಣ ಅಂತ ಹೇಳ್ಬಿಟ್ಟು ನುಗ್ಗಿದ ಆಕ್ಟಿಂಗ್ ಫೀಲ್ಡಿಂಗ್ ನಾನು ಒಬ್ಬನೇ.
ಅದೃಷ್ಟ ಅನ್ನೋದನ್ನ ಎಷ್ಟು ನಂಬ್ತೀರಾ, ಎಫರ್ಟ್ ಅನ್ನೋದನ್ನ ಎಷ್ಟು ನಂಬ್ತೀರಾ?
ಲಕ್ ಆಬ್ವಿಯಸ್ಲಿ ನಂಬ್ತೀನಿ, ಯಾಕಂದ್ರೆ ಅಟ್ಲೀಸ್ಟ್ ಎಫರ್ಟ್ಸ್ 99% ಇದ್ರೆ, ಎಫರ್ಟ್ಸು ಹಾರ್ಡ್ ವರ್ಕು ಏನೇ 99%, 90% ಇದ್ರು ಎಲ್ಲೋ ಒಂದು ಕಡೆ 1% ಅಥವಾ ಒಂದು 10% ಅದೇನೋ ಹೇಳ್ತಾರಲ್ಲ ಲಕ್ ಫ್ಯಾಕ್ಟರ್ ಅಂತ ಇರಬೇಕು ಅಂತ. So I believe in luck, okay okay ಅಂತ. ಅದೇನು ಮ್ಯಾನಿಫೆಸ್ಟೇಷನ್ ಅಂತ ಕರೀತಾರೋ ಇಲ್ಲ ಲಕ್ ಅಂತ ಕರೀತಾರೋ ಏನೋ ಗೊತ್ತಿಲ್ಲ, ಬಟ್ ಲಕ್ ಫ್ಯಾಕ್ಟರ್ನ 1% ಆದ್ರೂ ನಂಬ್ತೀನಿ ನಾನು.
ಯಾವತ್ತು ಬೆಳ್ಳಿ ತೆರೆ ಮೇಲೆ ಹೋಗ್ಬೇಕು ಅಂತ ಅನ್ಸಿಲ್ವಾ?
ಇಷ್ಟೊತ್ತಿಗೆ ಸಿನಿಮಾ ರಿಲೀಸ್ ಆಗಬೇಕಿತ್ತು. I was doing ಒಂದು ಸಿನಿಮಾ, ಬಟ್ ಅದು ಒಂದಷ್ಟು ಏನು ಅಡೆತಡೆಗಳಿಂದ ಅಥವಾ ಒಂದಷ್ಟು ಫೈನಾನ್ಷಿಯಲ್ ಇಶ್ಯೂಸಿಂದ ಸೊ ಪ್ರಾಜೆಕ್ಟು ನಿಂತಿದೆ. So I want to do, ಕನ್ಸಿರೋದೇ ಸಿನಿಮಾ ಮಾಡಬೇಕು ಅಂತ. ಸೀರಿಯಲ್ಸ್ ಮಾಡಿದ್ದು ಓಕೆ, ಒಂದಷ್ಟು ಕ್ಯಾಮ್ರಾ ಫೇಸ್ ಆಗುತ್ತೆ, ಕ್ಯಾಮ್ರಾ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಒಂದಷ್ಟು ಏನು ಫಿಯರ್ ಇರುತ್ತೋ ಅದೆಲ್ಲ ಹೋಗುತ್ತೆ. ಕ್ಯಾಮ್ರಾ ಮುಂದೆ ಫಿಯರ್ ಇರುತ್ತೆ ಮಾಡೋದಕ್ಕೆ, ಆ್ಯಕ್ಟಿಂಗ್ ಮಾಡೋದಕ್ಕೆ. ಆಮೇಲೆ it's daily process. ಇವಾಗ ಹೋದ್ರೆ ಡೈಲಿ ಕ್ಯಾಮ್ರಾ ಮುಂದೆ ಮಾತಾಡ್ತಿರ್ತೀರ, ಡೈಲಿ ಕ್ಯಾಮ್ರಾ ಮುಂದೆ ಎಕ್ಸ್ಪೀರಿಯನ್ಸ್ ಆಗ್ತಿರುತ್ತೆ, ಆ್ಯಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಲೈಕ್ it's ಟಚಲ್ಲಿ ಇರುತ್ತೆ. ಸೊ ಒಂದೇ ಸಲ ಹೋಗಿ ಸಿನಿಮಾ ಮಾಡ್ತೀನಿ ಅನ್ನೋ ಬದಲು ಹೊಸದಾಗಿ ಸ್ಟಾರ್ಟ್ ಮಾಡಬೇಕು ಅನ್ಕೊಂಡಿರ್ತಾರೆ ನನ್ನ ಕರಿಯರ್ನ ಸೀರಿಯಲ್ ಇಂಡಸ್ಟ್ರಿ ಅಥವಾ cinema industry. Best serial is the best platform. ಇವಾಗ ಏನು ಆಡಿಷನ್ಸ್ ಕೊಟ್ಟು ಚಾನ್ಸಸ್ ಸಿಗೋ ಚಾನ್ಸಸ್ ಜಾಸ್ತಿ ಸಿನಿಮಾಗಿಂತ. ಸೊ ನಾನು ಅದನ್ನ ಹೇಳ್ತೀನಿ, ಲೈಕ್ ಕ್ಯಾಮ್ರಾ ಫೇಸ್ ಆಗಲಿ ಎಲ್ಲದೂ ಆಗಲಿ, ಸೊ ಟ್ರೈ ಮಾಡಿ, ಆಗುತ್ತೆ ಒಂದಲ್ಲ ಒಂದಿನ. So but cinema is my passion, ಈಗಲೂ ಹೇಳ್ತಾ ಇದ್ದೀನಿ. ಯಾವಾಗ ಮಾಡ್ತೀನಿ ಅಂತ ಗೊತ್ತಿಲ್ಲ, ಡೆಫಿನೆಟ್ಲಿ ನೆಕ್ಸ್ಟ್ ಇಂಟರ್ವ್ಯೂ ಅಲ್ಲಿ ಒಂದೊಳ್ಳೆ ಸುದ್ದಿ ಕೊಡುವ ಸಿನಿಮಾದು. ಮಜಾ ಕನ್ನಡ ಚಾನಲ್ಗೆ ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀನಿ ನನ್ನ ಸಿನಿಮಾದು. ಓಕೆ,
ಓಕೆ, ಇವಾಗ ಆಲ್ರೆಡಿ 3 ಸೀರಿಯಲ್ ಅಲ್ಲಿ ನೆಗೆಟಿವ್ ಶೇಡ್ ಇದೆ. ಮೇ ಬಿ ಸಿನಿಮಾದವರು ಓಕೆ ನೆಗೆಟಿವ್ ವಿಲನ್ ರೋಲಿಗೆ ಸೂಟ್ ಆಗ್ತಾನೆ ಅಂತಂದ್ರೆ ಆಫರ್ ಮಾಡಿದ್ರೆ ಹೋಗ್ತೀರಾ?
ಡೆಫಿನೆಟ್ಲಿ ಅಕ್ಸೆಪ್ಟ್ ಮಾಡ್ತೀನಿ. ಯಾಕಂದ್ರೆ ನನಗೆ ಸಿನಿಮಾದಲ್ಲಿ ಏನು ಪಾಸಿಟಿವ್ ಆಗೇ ಇರಬೇಕು, ನೆಗೆಟಿವ್ ಆಗೇ ಇರಬೇಕು ಅಂತ ಏನು ಬ್ಯಾರಿಕೇಡ್ಸ್ ಇಲ್ಲ. ಒಳ್ಳೆ ಆರ್ಟಿಸ್ಟ್ ಆಗಬೇಕು ಅಂತ ಸಿನಿಮಾಗೆ ಬಂದಿದ್ದೀನಿ. ಸೊ ಯಾವುದೇ ಒಂದು ಸ್ಕ್ರಿಪ್ಟ್ ಕೊಡಲಿ, ಯಾವುದೇ ಒಂದು ಸಿನಿಮಾ ಕೊಡಲಿ, ಯಾವುದೇ ಒಂದು ಸಿನಿಮಾ ಎಕ್ಸ್ಪ್ಲೈನ್ ಮಾಡಿದ್ರು ಆ ಪಾತ್ರಕ್ಕೆ ತೂಕ ಇದೆ ಅಂದ್ರೂ, if it comes for 5 minutes 10 minutes screen space ಇದೆ ಅಂದ್ರೂ ಡೆಫಿನೆಟ್ಲಿ I will do. ಆ ಥರ ಬ್ಯಾರಿಕೇಡ್ಸ್ ಏನು ಹಾಕೊಂಡಿಲ್ಲ. ಬಟ್ ಆ್ಯಸ್ ಆಫ್ now ಇನ್ನ ಸಿಂಗಲ್ ಆ್ಯಂಡ್ ಎನರ್ಜೆಟಿಕ್ ಆಗಿರೋದ್ರಿಂದ ಸೊ ಆದಷ್ಟು ಹೀರೋ ಇಲ್ಲ ಆ್ಯಂಟಿ ಹೀರೋಗೆ ಟ್ರೈ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ.
ಆ ತರನ ನಾನ್ ನೋಡ್ದಂಗೆ ನೀವು ಆಲ್ಮೋಸ್ಟ್ ಕಾಲೇಜ್ ಫಂಕ್ಷನ್ಸ್ಗೆಲ್ಲ ವಿಸಿಟ್ ಮಾಡ್ತಾ ಇರ್ತೀರಾ.
ಹೌದು,
ಸೊ ಏನ್ ಹೇಳ್ತೀರಾ ಯೂತ್ಸ್ಗೆ, ಕಾಲೇಜ್ ಸ್ಟೂಡೆಂಟ್ಸ್ಗೆ, ಈಗಿನ ಯೂತ್ಸ್ಗೆ?
ಅಂದ್ರೆ ಯೂಶಲಿ ಮೋಟಿವೇಟ್ ಮಾಡ್ತೀನಿ. ಯಾವುದೇ ಒಂದು ಸ್ಕೂಲ್ ಫಂಕ್ಷನ್ಗೆ ಹೋಗ್ಲಿ, ಕಾಲೇಜ್ ಫಂಕ್ಷನ್ಗೆ ಹೋಗ್ಲಿ, ಅವ್ರಿಗೆ ಹೇಳೋದು ಒಂದೇ, ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಆಮೇಲೆ ಈ ಕಾಲೇಜ್ ಲೈಫು ಮತ್ತೆ ಬರಲ್ಲ. Because engineering ಲೈಫಲ್ಲಿ ನಾವು ಎಷ್ಟು ಮಜಾ ಮಾಡಿದೀವಿ, ಎಷ್ಟು ಬಂಕ್ ಹೊಡೆದಿದೀವಿ, ಎಷ್ಟು ಯಾವ ಎಕ್ಸ್ಟೆಂಟಿಗೆ ಹೋಗ್ಬೋದು ಆ ಎಕ್ಸ್ಟೆಂಟಿಗೆ ಹೋಗಿದ್ವಿ. ಲೈಕ್ ಮಜಾ ಮಾಡೋದ್ರಲ್ಲಿ, ಫನ್ ಮಾಡೋದಾಗ್ಲಿ, ಬಂಕ್ ಕೊಡಿ ಟ್ರಿಪ್ ಹೋಗು, ಬಂಕ್ ಕೊಡಿ, ಆಮೇಲೆ ಕ್ಯಾಂಪಸಲ್ಲಿ ಕೂತ್ಕೊಂಡು ಲೂಡೋ ಆಡೋದು, ಪಬ್ಜಿ ಆಡೋದು, ಸೊ ಅದೆಲ್ಲ ಮಾಡಿ ಎಂಜಾಯ್ ಮಾಡಿದೀವಿ. ಆಮೇಲೆ ಒಂದಷ್ಟು ಜನ ಕ್ರಶ್ಗಳಿರ್ತಾರೆ, ಸೊ ಅವೆಲ್ಲ ಆ ಟೈಮಲ್ಲಿ ಎಂಜಾಯ್ ಮಾಡ್ಬಿಡ್ಬೇಕು. ಸೊ ಅದ ಸಿಗಲ್ಲ ಯಾವತ್ತೂ. ಆಮೇಲೆ ಹೇಳ್ತೀನಿ, ಒಂದು ಲೈಫಲ್ಲಿ ಒಂದು ಪ್ಯಾಷನ್ ಕಡೆ ಯಾವತ್ತೂ ವರ್ಕ್ ಮಾಡಿ ಅಂತ ಹೇಳ್ತೀನಿ. Because ಓದೋದು ಕಾಮನು, ಓದಾದ್ಮೇಲೆ ನಿಮ್ಗೇನಾದ್ರೂ ಅದ್ರ ಮೇಲೆ ಕಂಟಿನ್ಯೂ ಮಾಡ್ಬೇಕಂದ್ರೆ ಕಂಟಿನ್ಯೂ ಮಾಡಿ, ಇಲ್ಲ ಪ್ಯಾಷನ್ ಮೇಲೆ ಏನಾದರೂ ಇಂಟ್ರೆಸ್ಟ್ ಇದೆ ಅಂದ್ರೆ ಡೆಫಿನೆಟ್ಲಿ ಈಗ್ಲಿಂದಾನೆ ಅಟ್ಲೀಸ್ಟ್ ಡೈಲಿ 1 hour ನಿಮ್ಮ ಪ್ಯಾಷನ್ಗೆ ಅಂತಾನೆ ಲೈಕ್ ಫೋಕಸ್ಡ್ ಆಗಿ ಅಥವಾ ಅದ್ರ ಮೇಲೆ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ.
ಆಕ್ಚುಲಿ ಆಲ್ಮೋಸ್ಟ್ ಕಾಲೇಜ್ಗಳಲ್ಲಿ ಹೋದಾಗೆಲ್ಲ ನಮ್ಮ ವಿಡಿಯೋಸ್ ನೋಡಿದಾಗೆಲ್ಲ ಹುಡ್ಗಿರ್ ಫ್ಯಾನ್ಸ್ ಜಾಸ್ತಿ ಇರ್ತಾರೆ.
ಅದಂತೂ ಹೌದು, ಅಂದ್ರೆ ಲೈಕ್ ಬಿಲ್ಡಪ್ ತಗೋತಾ ಇಲ್ಲ, ಬಟ್ ಯೂಶಲಿ ಫಂಕ್ಷನ್ಸ್ಗೆ ಹೋದಾಗ, ಕಾಲೇಜ್ ಫಂಕ್ಷನ್ಸ್ ಆಗಲಿ, ಸ್ಕೂಲ್ ಫಂಕ್ಷನ್ಸ್ ಆಗಲಿ, ತುಂಬಾ ಜನ ಬಂದು ಮಾತಾಡ್ಸೋದ್ರೆ ಈಗ ಹುಡುಗಿರು ಲೈಕ್ ಅವ್ರಿಗೇನೋ ಆ ಸೀರಿಯಲ್ ನೋಡ್ಬೇಕಾದ್ರೆ ಏನೋ ಚೆನ್ನಾಗಿದ್ದಾನಲ್ಲ ಇವನು, ಅಂದ್ರೂ ಏನೋ ಕೆಟ್ಟ ಕೆಲಸ ಮಾಡ್ತೀನಲ್ಲ, ಅಟ್ಲೀಸ್ಟ್ ಬುದ್ಧಿ ಹೇಳೋಣ ಇವನಿಗೆ, ಸಿಕ್ಬಿಟ್ಟು ನೇರವಾಗಿ ಬಂದ್ಬಿಟ್ಟು ಸರ್ ನೀವು ಹಂಗ್ ಮಾಡ್ಬಿಡಿ ಸರ್, ನೀವು ನೋಡಕ್ ಚೆನ್ನಾಗಿದ್ರೆ ಏನಕ್ಕೆ ಹಂಗ್ ಮಾಡ್ತೀರಾ ನೀವು ಅಂತ. ಆಮೇಲೆ ಆಯ್ತು ಕಣಮ್ಮ ಅದು ಕ್ಯಾರೆಕ್ಟರ್ಸ್ ಅಂತ. ಸೊ ಈ ತರ ಬಟ್ ತುಂಬಾ ಜನ ಇಷ್ಟಪಡ್ತಾರೆ ಇನ್ ಅ ಗುಡ್ ವೇ.
ಖುಷಿ ಅನ್ಸ್.
ಯಾ, ಅದಂತೂ ಹೆವಿ ಖುಷಿ. ಹುಡುಗರು ಅಷ್ಟೇ, ಅವರು ಬಂದ್ಬಿಟ್ಟು ಮಾತಾಡ್ ಸರ್ ಸಕ್ಕದಾಗಿ ಮಾಡ್ತೀರಾ ಸರ್ ಅಂತ ಹೇಳ್ತಾರೆ. ದಯವಿಟ್ಟು ಇನ್ಫ್ಲೂಯೆನ್ಸ್ ಆಗ್ಬೇಡಿ ಕಣ್ರೋ ಅಂತೀನಿ ನಾನು. <laughs> ಸೊ ಈ ತರ ಲೈಕ್ ಒಳ್ಳೆ ರೀತಿಲಿ ಕಮೆಂಟ್ಸ್ ಕೊಡ್ತಾರೆ ಎಲ್ರು.
ಆಕ್ಚುಲಿ ಏನು ಅಂದ್ರೆ ನಿಮ್ಗೆ ಆಫ್ಟರ್ ಕೋವಿಡ್ ಆದ್ಮೇಲೆ ಜನ ಸ್ವಲ್ಪ ಅಪ್ಡೇಟ್ ಆಗಿ ಯೋಚನೆ ಮಾಡ್ತಾರೆ. ನಿಮ್ಗೆ ಬಿಫೋರ್ ಕೋವಿಡ್ ಇತ್ತು ಸಿಕ್ ಸಿಕ್ದಲ್ಲಿ ಬೈಯೋದು ಆರ್ಟಿಸ್ಟ್ಗಳಿಗೆ. ಲೈಕ್ ಈಗ ಸ್ವಲ್ಪ ಲೈಕ್ ಸೋಷಿಯಲ್ ಮೀಡಿಯಾ ಅನ್ನೋದೆಲ್ಲ ಇಂಪ್ರೂವ್ ಆಗಕ್ ಶುರು ಮಾಡಿದ್ಮೇಲೆ ಅರ್ಥ ಮಾಡ್ಕೊಂತಾರೆ, ಇಲ್ಲ ಇವ್ರು ಜಸ್ಟ್ ಕ್ಯಾರೆಕ್ಟರ್ ಮಾಡ್ತಾ ಇದಾರೆ, ಇವ್ರು ರಿಯಲ್ ಲೈಫ್ ಅಲ್ಲಿ ಹಂಗಿರಲ್ಲ ಅಂತ. ಬಟ್ ಬಿಫೋರ್ ಕೋವಿಡ್ ಒಂದು 2010 ಆ ಟೈಮಲ್ಲೆಲ್ಲ ಇದ್ದವ್ರು ಮಾತ್ರ ಸರಿ ಬೈಸ್ಕೊಂಡಿರ್ತಾರೆ.
ಹೌದು, ಬಟ್ ಈಗ್ಲೂ ಬೈಸ್ಕೋತಾರೆ, ಈಗ್ಲೂ ಇಲ್ಲ ಅಂದ್ರೆ ಈಗ ಬೆಂಗಳೂರು ಸಿಟಿಲಿ ಎಲ್ರು ಏನ್ ಅನ್ಕೋತಾರೆ, ಟಿವಿ ನೋಡ್ತಾರೆ, ಅವ್ರ ಪಾಡಿಗೆ ಅವರು ಅವ್ರದ್ದು ಕೆಲಸ ಏನಿರುತ್ತೋ ಮಾಡ್ತಾರೆ, ಬರ್ತಾರೆ, ಎಲ್ಲರೂ ಸಿಕ್ಕಿದಾಗ ಓ ಏನೆಲ್ಲ ಆಕ್ಟಿಂಗ್ ಮಾಡ್ತೇನೆ ಅನ್ಕೋ. ಬಟ್ when it ನೀವೆಲ್ಲಾದ್ರೂ ರೂರಲ್ ಸೈಡ್ ಹೋದ್ರೆ, ಹಳ್ಳಿ ಕಡೆ ಸೈಡ್ ಹೋದ್ರೆ ಬರೀ ಟಿವಿ ಇರುತ್ತಲ್ಲಿ, ಫೋನ್ಗಳಿರಲ್ಲ ಅವ್ರಿಗೆಲ್ಲ. ಅವಾಗ ಏನ್ ಮಾಡ್ತಾರೆ, ಅವ್ರು ಸೀರಿಯಸ್ ತಗೋಬಿಡ್ತಾರೆ, ಅವ್ರು ಬೈದೇ ಬೈತಾರೆ, ಬೈದೇ ಬೈತಾರೆ ಆಬ್ವಿಯಸ್ಲಿ. ಈಗ ನಾನು ಯಾವ್ದಾದ್ರು ಹಳ್ಳಿ ಕಡೆ ಹೋದೆ ಅನ್ಕೊಳ್ಳಿ, ಅಲ್ಲಿ ಬೈದೇ ಬೈತಾರೆ, ಲೋ ನಿಂಗೆ ಮಾಡೋ ಕೆಲ್ಸ ಇಲ್ಲ, ಏನಕ್ಕೆ ಹಂಗ್ ಮಾಡ್ತಿದ್ಯಾ ನೀನು ಅಂತಾರೆ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಇಲ್ಲಿರೋರು ಸ್ವಲ್ಪ ಬ್ರಾಡ್ ಮೈಂಡೆಡ್ ಇರೋರು ಆಕ್ಸೆಪ್ಟ್ ಮಾಡ್ತಾರೆ ಅದನ್ನ. ರೂರಲ್ ಸೈಡ್ ಹೋದ್ರೆ ನ್ಯಾರೋ ಮೈಂಡೆಡ್ ಇರ್ತಾರೆ, ಅವರೆಲ್ಲ ಏನ್ ಮಾಡ್ತಾರೆ ಆಬ್ವಿಯಸ್ಲಿ ಬೈಕೋತಾರೆ. ಅವಾಗ ನಾವು ಕೂರಿಸ್ಕೊಂಡು ಅರ್ಥ ಮಾಡ್ಸೋ ಥರ ಹೇಳ್ಬೇಕು. ಯಾಕಂದ್ರೆ ಎಷ್ಟೊಂದು ನಾವು ನೋಡಿರ್ತೀವಿ ವಿಡಿಯೋಸ್ ಎಲ್ಲ, ಯಾರಾದ್ರೂ ನೆಗೆಟಿವ್ ಮಾಡಿದ್ರೆ ಹೋಗ್ಬಿಟ್ಟು ಸೀರಿಯಸ್ ಆಗಿ ಹೊಡೆದಿರೋರು ಇದಾರೆ. ಆಮೇಲೆ ನಾನೇ ನೋಡಿದೀನಿ ಒಬ್ರು ನೆಗೆಟಿವ್ ಅವ್ರಿಗೆ ದೊಡ್ಡ ಫ್ಲೆಕ್ಸ್ ಹಾಕ್ಬಿಟ್ಟು ಚಪ್ಪಲಿ ಯಾರ ಹಾಕಿದಾರೆ ಆ ನೆಗೆಟಿವ್ ಶೇಡ್ಗೆ. ನಾನು ಯಪ್ಪ ಗುರು ಈ ರೇಂಜಿಗೆ ತಗೋತವ್ರ ಸೀರಿಯಸ್ ಆಗಿ, ಅದು ಹಳ್ಳಿಲಿ ಆ ರೇಂಜಿಗೆ ಖರ್ಚು ಮಾಡ್ಕೊಂಡು ಅಂತ. ಸೊ ಆ ಥರ ಒಂದಷ್ಟು ನೋಡಿರೋ ಎಕ್ಸ್ಪೀರಿಯನ್ಸು ಇದೆ.